ನಮಸ್ತೆ, ನಾವಿವತ್ತು ಎಲ್ಲಿ ಬಂದಿದ್ದೀವಿ ಅಂದರೆ ಚನ್ನಪಟ್ಟಣದ ಹತ್ತಿರ ಇರುವಂಥ ನೀಲಕಂಠನಹಳ್ಳಿ ಕೊರಗಜ್ಜ ಸ್ವಾಮಿ ದರ್ಶನ ಮಾಡೋಣ ಅಂತ ಬಂದಿದ್ದೀವಿ. ತುಂಬ ಜನ ಕೇಳ್ತಿದ್ರಿ ಎಲ್ಲಿರೋದು ಈ ಸನ್ನಿಧಿ ಅಂತ. ಚನ್ನಪಟ್ಟಣದ ಹತ್ತಿರ ನೀಲಕಂಠನಹಳ್ಳಿ ಲೊಕೇಶನ್ನು ಕೂಡ ಇದೆ. ನೀವು ಲೊಕೇಶನ್ ಹಾಕ್ಕೊಂಡು ಕೂಡ ನೀವಿಲ್ಲಿ ಬರ್ಬೋದು. ನಾವು ಇವತ್ತು ಬಂದಿರೋ ಕಾರಣ ಏನಪ್ಪ ಅಂದರೆ, ನಮ್ಮ ಮನೆಯಲ್ಲಿ ಅಜ್ಜನ ಹರಕೆ ಅಂದರೆ ನಾವು ಯಾವಾಗ್ಲೂ ನಾವೆಲ್ಲಾದರೂ ಹೋಗಬೇಕು, ನಮಗೇನಾದರೂ ಕೆಲಸ ಆಗಬೇಕು ಅಂದರೆ ನಾವು ಮನೇಲೇ ಹರಕೆನ ಕಟ್ಟಿಡ್ತಿದ್ದೆ. ಹರಕೆ ದುಡ್ಡನ್ನು ತೊಗೊಂಡು ಅಜ್ಜನ ನೋಡಿಕೊಂಡು ಮತ್ತು ಪೂಜೆನ ಮಾಡಿಸ್ಕೊಂಡು, ಜೊತೆಗೆ ನಮ್ಗೆ ಯಾರೆಲ್ಲ ತೊಂದರೆ ಕೊಡ್ತಾರೆ, ನಮ್ಗೆ ಯಾರಾದರೂ ತೊಂದರೆ ಮಾಡ್ತಿದ್ದಾರೆ ಅಂದರೆ ಅಜ್ಜನಿಗೆ ಇಲ್ಲಿ ಬಂದು ಎಲೆ ಅಡಿಕೆ ಸುಣ್ಣ ಕೈಯಲ್ಲಿ ಹಿಡ್ಕೊಂಡು ಅವ್ರ ಹೆಸರೆತ್ತಿ ಅಜ್ಜನಿಗೆ ದೂರು ಕೊಟ್ಟು ಹೋದರೆ ಸಾಕು. ಮುಂದಿಂದು ಏನೇ ಇದ್ದರೂ ಅಜ್ಜನೇ ನೋಡ್ಕೋತಾರೆ. ಒಂದಂತೂ ತಿಳ್ಕೊಳ್ಳಿ, ನಮ್ಮಲ್ಲಿ ನ್ಯಾಯ ನೀತಿ ಧರ್ಮ ಇರಬೇಕು. ನಮ್ಮಲ್ಲೇನಾದರೂ ನ್ಯಾಯ ನೀತಿ ಧರ್ಮ ಇಲ್ಲ ಅಂದರೆ ನಾವೇನು ದೂರು ಕೊಟ್ಟು ಬಂದಿರ್ತೀವೋ ಅದು ನಮಗೆ ರಿಟರ್ನ್ ಆಗಿಬಿಡುತ್ತೆ. ನೀವು ದೂರು ಕೊಡೋಕೆ ಮೊದಲೇ ತುಂಬ ಯೋಚನೆ ಮಾಡಿ. ನಿಮ್ಗೆ ಯಾರಾದರೂ ತೊಂದರೆ ಕೊಡ್ತಿದ್ದಾರೆ ಅಂದರೆ ಅಜ್ಜನ ಮುಂದೆ ನಿಂತ್ಕೊಂಡು ಎಲೆ ಅಡಿಕೆ ಚಕ್ಲಿ ಸುಣ್ಣನ ಕೊಟ್ಟು ಬೇಡ್ಕೊಳ್ಳಿ. ಮತ್ತು ಒಳ್ಳೆ ವಿಷಯಕ್ಕೂ ಅಷ್ಟೇ, ನಿಮ್ಗೇನಾದರೂ ಒಂದು ಒಳ್ಳೇದಾಗಬೇಕು, ನಿಮ್ಮ ಕೆಲಸ ಕಾರ್ಯಗಳು ಆಗ್ತಿಲ್ಲ ಅಂದರೆ ಅಜ್ಜನ ಮುಂದೆ ಎಲೆ ಅಡಿಕೆ ಚಕ್ಲಿನ ಕೊಟ್ಟು, ಅಜ್ಜ ನನಗಿಂಥದ್ದೊಂದು ಕೆಲಸ ಆಗಬೇಕು, ಹಿಂಗೆ ಆಗ್ತಿದೆ, ನೀವು ಮಾಡಿಕೊಡಿ, ನೀವು ಮಾಡಿಕೊಡ್ಬೇಕು ಅಂತ ಅಜ್ಜನ ಮುಂದೆ ನಿಂತ್ಕೊಂಡು ನೀವು ಬೇಡ್ಕೊಂಡ್ರೆ ಖಂಡಿತ ನಿಮ್ಮ ಕೆಲಸ ಆಗೇ ಆಗುತ್ತೆ. ನನಗಂತೂ ಅಜ್ಜನ ನಂಬಿದ ಮೇಲೆ ತುಂಬ ಒಳ್ಳೆಯದಾಗಿದೆ, ಇಲ್ಲ ಅಂತ ಹೇಳಲ್ಲ. ಅದಕ್ಕೆ ಅವಾಗವಾಗ ನಾನು ಅಜ್ಜನ ಸನ್ನಿಧಿಗೆ ಬರ್ತೀನಿ. ಇಲ್ಲಿ ಬಂದಾಗ ನನಗೆ ಇಲ್ಲೆಲ್ಲರೂ ಕೂಡ ತುಂಬ ಚೆನ್ನಾಗಿ ಪ್ರೀತಿಯಿಂದ ಮಾತಾಡ್ಸಿದ್ರು. ಎಲ್ಲರಿಗೂ ಒಳ್ಳೇದಾಗಲಿ ಅಂತ ನಾನು ಅಜ್ಜನ ಹತ್ರ ಬೇಡ್ಕೊಂಡಿದ್ದೀನಿ. ಇವತ್ತು ನಾನು ಅಲ್ಲಿ ಹೋದಾಗ ನನಗೊಂದು ಎರಡು ಮೂರು ವಿಷಯ ತಿಳಿತು. ಏನಪ್ಪ ಅಂದರೆ, ನನಗೋಸ್ಕರ ತುಂಬ ಜನ ಬಂದು ಅಜ್ಜನ ಹತ್ರ ಬೇಡ್ಕೊಂಡಿದ್ದಾರೆ ಅಂತ ನನಗೆ ಅಣ್ಣ ಹೇಳಿದ್ರು. ಸೌಮ್ಯ ಅವರು ಕಾಲಿಗೆ ಚಪ್ಪಲಿ ಇಲ್ದಂತೆ ತಿರುಗಾಡ್ತಾ ಇದ್ದಾರೆ, ಅಜ್ಜ ಅವ್ರಿಗಾಗಿರುವಂಥ ಅನ್ಯಾಯಕ್ಕೆ ನೀವೇ ನ್ಯಾಯ ಕೊಡಿಸ್ಬೇಕು ಅಂತ ಹೇಳಿ ಅವರೆಲ್ಲರೂ ಕೂಡ ಬಂದು ಸುಮಾರು ಜನ ದೂರು ಕೊಟ್ಟೋಗಿದ್ದಾರೆ. ಅಕ್ಕ, ನೀವು ಲಾಸ್ಟಲ್ಲಿ ಬಂದು ಅಜ್ಜನಿಗೆ ದೂರು ಕೊಡ್ತಿದ್ದೀರಾ, ಖಂಡಿತ ಎಲ್ಲ ಒಳ್ಳೇದಾಗುತ್ತೆ ಅಂತ ಹೇಳಿದ್ರು. ಪಾಪ ಅವ್ರಿಗೋಸ್ಕರ ಬೇಡ್ಕೊಳ್ಳೋಕ್ಕೆ ಅಂತ ಬಂದಿಲ್ಲ, ನಿಮಗೋಸ್ಕರ ಅಂತಲೇ ತುಂಬ ಜನ ಬಂದು ಅಜ್ಜನ ಹತ್ರ ದೂರು ಕೊಟ್ಟು ನಿಮ್ಗೆ ಒಳ್ಳೇದಾಗಲಿ ಅಂತೇಳಿ ನಿಮಗೆ ಒಳ್ಳೇದನ್ನು ಬಯಸಿ ಹೋಗಿದ್ದಾರೆ ಅಂತ ಹೇಳಿದಾಗ ನನಗೆ ಒಂದು ಕ್ಷಣ ಕಣ್ಣಲ್ಲೇ ನೀರು ಬಂತು. ಯಾರೆಲ್ಲ ನನಗೋಸ್ಕರ ಇಲ್ಲಿ ಬಂದು ಬೇಡ್ಕೊಂಡು ಹೋಗಿದ್ದೀರಾ, ನಿಮ್ಮೆಲ್ಲರಿಗೂ ಒಳ್ಳೇದಾಗಲಿ. ನಿಜವಾಗ್ಲೂ ಒಂಥರ ಹೆಂಗೆ ಅನಿಸ್ತು ಅಂದರೆ ಆ ಕ್ಷಣಕ್ಕೆ ನನ್ನನ್ನು ಪ್ರೀತಿಸೋರು, ನನಗೋಸ್ಕರ ಬಂದು ಇಲ್ಲಿ ಅಜ್ಜನ ಹತ್ರ ಬೇಡ್ಕೊಳ್ಳೋರು ಇದ್ದಾರೆ ಅಂದರೆ ನನಗೆ ತುಂಬಾ ಖುಷಿ ಆಯಿತು. ನಿಮ್ಮೆಲ್ಲರ ಪ್ರೀತಿ, ನಿಮ್ಮೆಲ್ಲರ ಸಪೋರ್ಟು ನನಗೆ ಹೀಗೆ ಇರಲಿ. ನಿಮ್ಮ ಪ್ರೀತಿನೇ ನನ್ನನ್ನು ಇವತ್ತು ಇಲ್ಲಿವರೆಗೂ ಎಳ್ಕೊಂಡು ಬಂದಿರೋದು. ನಿಮ್ಮೆಲ್ಲರ ಪ್ರೀತಿಗೆ ನಾನು ಸದಾ ಚಿರಋಣಿಯಾಗೇ ಇರ್ತೀನಿ. ಎಲ್ಲರಿಗೂ ಕೊರಗಜ್ಜ ಸ್ವಾಮಿ ಮತ್ತು ರಾಯರು ಒಳ್ಳೇದು ಮಾಡಲಿ. ನಾನು ತುಂಬ ಅಪಾರವಾಗಿ ನಂಬಿರುವಂಥ ದೇವರು ಯಾರು ಅಂದರೆ ರಾಘವೇಂದ್ರ ಸ್ವಾಮಿ ಮತ್ತು ಕೊರಗಜ್ಜ ಸ್ವಾಮಿ. ನಾನು ತುಂಬಾ ನಂಬಿದ್ದೀನಿ. ಮತ್ತು ವರಾಹಿ ಅಮ್ಮನವ್ರನ್ನೂ ಕೂಡ ನಾನು ನಮ್ಮ ಮನೇಲಿ ಪೂಜೆ ಮಾಡ್ತಾನೆ ಇರ್ತೀನಿ ಆವಾಗವಾಗ.
ದೇವ್ರ ಬಲ ಇರಬೇಕಾದ್ರೆ ನಾವು ಯಾಕೆ ಚಿಂತೆ ಮಾಡಬೇಕು? ನಿಮ್ಮೆಲ್ಲರ ಪ್ರೀತಿ, ನಿಮ್ಮೆಲ್ಲರ ಆರೈಕೆ ನನ್ನ ಮೇಲೆ ಸದಾ ಇರಲಿ. ನಮ್ಮ.